ಸೊ ವೀಕ್ಷಕರ, 55,000, 50,000.
ಜಾಸ್ತಿ ಕಸ್ಟಮರ್ಸ್ RX ಕೇಳ್ಕೊಂಡ್ ಬಂದಿದ್ರು ನಮ್ಗೆ.
ಸೊ
ಎಲ್ಲ ಗಾಡಿಗಳಿಗೂ, ಯಾವ್ದೇ ಗಾಡಿ ತಗೊಂಡ್ರು ನನ್ನ ಹತ್ರ 3 months engine warranty, 3 months battery warranty, ಆಮೇಲೆ 1 week free of cost repair come ಮಾಡ್ಕೊಡ್ತೀನಿ ಸರ್.
ಹಾ ಹಾ ಅಂದ್ರೆ ಏನ್ ಪ್ರೈಸ್ ಇಂದ ಸ್ಟಾರ್ಟ್ ಆಗ್ತಾ ಇದೆ ನಿಮ್ ಶೋರೂಮ್ ಅಲ್ಲಿ?
ಸರ್, 35 ಇಂದಾನೇ ಸ್ಟಾರ್ಟ್ ಆಗುತ್ತೆ ಸರ್.
35,000ದಿಂದ. EMI Facility ಎಲ್ಲ ಇದೆ.
35,000. ಹಾ, ಎಲ್ಲ ಮಾಡ್ಕೊಡ್ತೀನಿ ಸರ್.
ಸರ್ ನಮಸ್ಕಾರ.
ನಮಸ್ಕಾರ ಸರ್, ಬನ್ನಿ.
ಸರ್, ಈಗ ಯಾವ ಬೆಲೆಯಿಂದ ಸ್ಟಾರ್ಟ್ ಆಗ್ತಾ ಇದೆ ಸರ್ ಬೈಕ್ಗಳು?
ಸರ್, 35 ಇಂದ ಸ್ಟಾರ್ಟ್ ಆಗುತ್ತೆ ಲೋ ಪ್ರೈಸು ಬೈಕಲ್ಲಿ.
35,000ದಿಂದ.
ಇದು ಬಂದ್ಬಿಟ್ಟು ನಿಮಗೆ 35,000 ಆಗುತ್ತೆ.
ಎಷ್ಟು?
ಇದು 35,000 ಆಗುತ್ತೆ.
30.
2011 ಮಾಡಲು. ಇದರಲ್ಲಿ ಡಿಸ್ಕ್ ಬ್ರೇಕ್ ಬರುತ್ತೆ, ಅಲಾಯ್ ವೀಲ್ ಬರುತ್ತೆ ನಿಮಗೆ.
ಓಕೆ.
ಗಾಡಿಯಲ್ಲಿ ಸಿಂಗಲ್ ರುಪೀಸ್ ಕೆಲಸ ಇಲ್ಲ. ಆಮೇಲೆ ಟೈರ್ ನೋಡಿ, ಟೈರ್ ಎಲ್ಲ ಫುಲ್ ಹೊಸದೇ ಇದೆ, ಹೊಸ ಟೈರ್ ಎಲ್ಲ ಇದೆ.
ಓಕೆ. ಹಾ ಹಾ
ಆಮೇಲೆ ನಿಮಗೆ 3 ಮಂತ್ಸ್ ಇಂಜಿನ್ ವಾರಂಟಿ ಇರುತ್ತೆ, 3 ಮಂತ್ಸ್ ಬ್ಯಾಟ್ರಿ ವಾರಂಟಿ ಇರುತ್ತೆ.
35,000ಕ್ಕೆ.
35,000ಕ್ಕೂ.
ಓಕೆ.
ಅದ್ರ ಜೊತೆಗೆ ನಿಮಗೆ 1 ವೀಕ್ ಟೈಮ್ ಕೊಡ್ತೀನಿ.
ಹಾ
1 ವೀಕ್ ಟೈಮ್ ಅಲ್ಲಿ ನಿಮ್ ಗಾಡಿ ಏನೇ ಸಣ್ಣ ಪುಟ್ಟ ಹೋಯ್ತು, ಇಂಡಿಕೇಟರ್ ಬರ್ತಿಲ್ಲ ಅಥವಾ ಬೇರೆದೇನಾದ್ರೂ ಪ್ರಾಬ್ಲಮ್ ಆಯ್ತು, ಎಲ್ಲ ನಮ್ದೇ ಮೆಕ್ಯಾನಿಕ್ ಶಾಪ್ ಇದೆ ಒಳಗಡೆ.
ಹಾ ಓಕೆ.
ಸೊ ನಾನೇ ಫ್ರೀಯಾಗಿ ಮಾಡ್ಕೊಡ್ತೀನಿ.
ಓಕೆ.
ಈವನ್ ಲೋ ಪ್ರೈಸ್ ವೆಹಿಕಲ್ ತಗೊಂಡ್ರು ಈ ಫೆಸಿಲಿಟಿ ಕೊಡ್ತೀನಿ ನಾನು.
35,000ಕ್ಕೆ ವೀಕ್ಷಕರೇ ಈಗ ನೋಡ್ತಾ ಇದ್ದಾರೆ ನೀವು. ಗುಡ್ ಮೈಂಟೈನ್ಡ್ ಅಂಡ್ ಟೈರ್ ಕೂಡ ಹೊಸದಾಗಿದೆ. ಹಾಗೂ 3 ತಿಂಗಳು ನಿಮ್ಗೆ ಎಂಜಿನ್ ವಾರಂಟಿ ಕೂಡ ಕೊಡ್ತಾ ಇದ್ದಾರೆ. ಒಂದು ವಾರ ನಿಮ್ಗೆ ಏನಾದ್ರೂ ಪ್ರಾಬ್ಲಮ್ ಇತ್ತು ಅಂದ್ರೆ ನಿಮ್ಗೆ ಆನ್ ಸ್ಪಾಟ್ ರೆಡಿ ಮಾಡ್ಕೊಡ್ತಾರೆ ವಿತ್ ಫ್ರೀ ಆಫ್ ಕಾಸ್ಟ್ ಅಂತ ಹೇಳ್ತಾ ಇದ್ದಾರೆ. ಸರ್, ಇಲ್ಲೊಂದು ಡಿಸ್ಕವರ್ ಇದೆ, ಅದಕ್ಕೆ ಇನ್ನೊಂದು ಡಿಸ್ಕವರ್.
ಸರ್, ಇದು 2015 ಮಾಡಲು.
15 ಮಾಡಲು.
ನಿಮಗೆ 42,000 ಆಗುತ್ತೆ ಸರ್ ಫೈನಲ್.
42,000.
42,000 ಆಗುತ್ತೆ ಸರ್.
Okay, super sir. ಇನ್ನೊಂದು ಇದೆ ಸರ್ ಮೊಬೈಲ್ಸ್.
ಸರ್, ಅದ್ರ ಜೊತೆಗೆ ಇದು ನೋಡಿ, ಇದು ಬಂದ್ಬಿಟ್ಟು low cost with sporty look bike sir.
ಹಾ Okay, ಹೌದು.
So ಇದು ತಗೊಂಡ್ರೆ ನಿಮ್ಗೆ ಲಾಂಗ್ ಡ್ರೈವ್ ಹೋಗೋದಕ್ಕೂ ಆಗುತ್ತೆ, ಬೆಂಗಳೂರು ಟ್ರಾಫಿಕ್ ಚೆನ್ನಾಗಿರುತ್ತೆ, ವಿತ್ ವೀಕೆಂಡ್ಸ್ ಅಲ್ಲೂ ಎಲ್ಲಿ ಬೇಕಾದ್ರೂ ಹೋಗ್ಬೋದು.
ಹಾ
ಸೊ ಇದು ಬಂದ್ಬಿಟ್ಟು ನಿಮ್ಗೆ ಬರೀ ಜಸ್ಟ್ 42,000 ಆಗುತ್ತೆ ಸರ್.
42,000ಕ್ಕೆ.
2014 ಮಾಡಲು.
42,000ಕ್ಕೆ FZ S ಇದೆ. ವೀಕ್ಷಕರ ನೋಡ್ತಾ ಇದ್ದೀರಾ, ಡಿಸ್ಕ್ ಬ್ರೇಕ್. Okay, super sir.
ಇದು 15 ಮಾಡಲು 45 ಆಗುತ್ತೆ ಸರ್.
45,000. ಹಾ ಹಾ
ಅದೇ ರೀತಿ ಪಲ್ಸರ್ ತಗೊಂಡ್ರು ಇದು 43,000 ಆಗುತ್ತೆ ಸರ್, 14 ಮಾಡಲು.
ಹಾ 43,000. ಓಕೆ.
ಪಲ್ಸರ್ ಲವರ್ಸ್ ಇದ್ರೆ
ಇದಕ್ಕೂ ಕೂಡ 3 ತಿಂಗಳು ವಾರಂಟಿ ಇದ್ದೇ ಇರುತ್ತೆ.
ಆಗುತ್ತೆ. ಎಲ್ಲ ಗಾಡಿಗಳಿಗೂ, ಯಾವ್ದೇ ಗಾಡಿ ತಗೊಂಡ್ರು ನನ್ನ ಹತ್ರ 3 months engine warranty, 3 months battery warranty, ಆಮೇಲೆ 1 week free of cost repair come ಮಾಡ್ಕೊಡ್ತೀನಿ ಸರ್.
ಹಾ ಹಾ ಅಂದ್ರೆ ಏನ್ ಪ್ರೈಸ್ ಇಂದ ಸ್ಟಾರ್ಟ್ ಆಗ್ತಾ ಇದೆ ನಿಮ್ ಶೋರೂಮ್ ಅಲ್ಲಿ?
ಸರ್, 35 ಇಂದಾನೇ ಸ್ಟಾರ್ಟ್ ಆಗುತ್ತೆ ಸರ್.
35,000ದಿಂದ. EMI Facility ಎಲ್ಲ ಇದೆ.
35,000. ಹಾ, ಎಲ್ಲ ಮಾಡ್ಕೊಡ್ತೀನಿ ಸರ್. EMI facility ಎಲ್ಲ ಇದೆ.
ಓಕೆ ಸರ್, ಇವಾಗ ಮಹಿಳೆಯರು ಓಡಿಸ್ಬೇಕು ಅಂತ ಇರ್ತಾರೆ, ಅಂತವ್ರಿಗೂ ಗಾಡಿಗಳಿದೆಯಾ?
ಆ ತರ ಗಾಡಿ ನೋಡಿದ್ರೆ ನಾರ್ಮಲ್ ಆಗಿ ಹುಡುಗರು ಲೈಕ್ ಮಾಡೋದು ಡಿಯೋ ಸರ್.
ಹಾ
ಸೊ ಡಿಯೋ ನಿಮ್ಗೆ ಇದು 50,000 ಇಂದ ಸ್ಟಾರ್ಟ್ ಆಗುತ್ತೆ ನಿಮ್ಗೆ.
55,000ದಿಂದ.
50,000ದಿಂದ ಸ್ಟಾರ್ಟ್ ಆಗುತ್ತೆ, 50,000 ಸರ್.
50,000ದಿಂದ. ಹಾ
ಆಮೇಲೆ ಆ ಕಡೆ ಜುಪಿಟರ್ ಇದೆ.
ಹಾ
ಆ ಜುಪಿಟರ್ ನಿಮ್ಗೆ 48ಕ್ಕೆಲ್ಲ ಸಿಗ್ಬಿಡುತ್ತೆ. 17 ಮಾಡ್ಲು,
ಓಕೆ.
2017 ಮಾಡ್ಲು.
ಹಾ
ನಿಮ್ ಮೈಲೇಜ್ ಅಲ್ಲಿ ಹೋಗ್ತೀನಿ ಅಂದ್ರೆ ಜುಪಿಟರ್ ಮತ್ತೆ ಆಕ್ಸಿಸ್ ಅಲ್ಲಿ ಹೋದ್ರೆ ಒಳ್ಳೆ ಮೈಲೇಜ್ ಸಿಗುತ್ತೆ. 45ರ ಮೇಲೇನೆ ಸಿಗುತ್ತೆ ಮೈಲೇಜ್.
okay, super.
Dio ಇದೆ, Dio DX 2021 ಮಾಡ್ಲು.
ಇದೆಲ್ಲ ನಿಮ್ಗೆ 70-75 ನಲ್ಲೆಲ್ಲ ಸಿಗ್ಬಿಡುತ್ತೆ ಗಾಡಿ.
ಇದಕ್ಕೆ ಎಷ್ಟು ಹೇಳ್ತಾ ಇದ್ದೀರಾ? ಸೊ EMI facility ಯಾವ ತರ ಮಾಡ್ಕೊಡ್ತಾ ಇದ್ದೀರಾ?
EMI ಬಂದ್ಬಿಟ್ಟು ನಮ್ದು ಬ್ಯಾಂಕ್ ಅವ್ರ ಜೊತೆ ಟೈಅಪ್ ಆಗಿದ್ದೀವಿ.
ಹಾ,
ಅವರು ಬಂದ್ಬಿಟ್ಟು ಅವರೇ ಇಲ್ಲಿ EMI ಮಾಡ್ಕೊಡ್ತಾರೆ ನಿಮ್ಗೆ. ನಾವು ಅವ್ರ ಜೊತೆ ಟೈಅಪ್ ಆಗಿದ್ದೀವಿ.
ಅಂದ್ರೆ ಎಷ್ಟು ರೂಪಾಯಿ ಅಡ್ವಾನ್ಸ್ ಪೇಮೆಂಟ್ ಮಾಡ್ಬೇಕಾಯ್ತು? ಡೌನ್ ಪೇಮೆಂಟ್ 15,000
ಸರ್, ಒಂದು 15,000. ಯಾವ್ದೇ ಗಾಡಿ ತಗೊಂಡ್ರು 15ರಿಂದ 20,000.
15ರಿಂದ 20,000 ಕೊಟ್ರೆ ವೀಕ್ಷಕರೇ ನೀವು ಆರಾಮಾಗಿ ಇಲ್ಲಿ ಬಂದು ಉಳಿದಿದ್ದು EMI ಮಾಡ್ಕೊಂಡು ಹೋಗ್ಬೋದು.
ಅವ್ರದ್ದು ಸಿಬಿಲ್ ಸ್ಕೋರ್ ಏನಾದ್ರು ಚೆನ್ನಾಗಿದ್ರೆ 11,000ನು ಬರುತ್ತೆ ಸರ್.
ಓ, 11,000 ಕಟ್ಟಿದ್ರು ಗಾಡಿ ತಗೊಂಡು.
11,000ಕ್ಕೂ ಗಾಡಿ ಕೊಟ್ಟಿದ್ದೀನಿ. ಸಿಬಿಲ್ ಸ್ಕೋರ್ ಮೇಲೆ ಡಿಪೆಂಡ್ ಇರುತ್ತೆ ಸರ್.
ಓಕೆ,
ಸೊ ಕಸ್ಟಮರ್ ಯಾರು ಬರ್ತಾರಲ್ಲ, ಅವ್ರದ್ದು ಸಿಬಿಲ್ ಸ್ಕೋರ್ ಎಲ್ಲ ಚೆನ್ನಾಗಿದ್ರೆ 11,000ಕ್ಕೂ ಡೌನ್ ಪೇಮೆಂಟ್ ಸಿಗ್ಬಿಡುತ್ತೆ.
ಹಾ ಹಾ,
ಕೆಲವೊಬ್ಬರಿಗೆ 10,000ಕ್ಕೂ ಡೌನ್ ಪೇಮೆಂಟ್ ಅಲ್ಲಿ ಸಿಕ್ಕಿದೆ.
ಟೆಸ್ಟ್ ಡ್ರೈವ್ ಕೊಡ್ತಾ ಇದ್ದೀರಾ?
ಟೆಸ್ಟ್ ಡ್ರೈವ್ ಕೊಡ್ತೀನಿ ಸರ್.
ಟೆಸ್ಟ್ ಡ್ರೈವ್ ಕೊಡ್ತೀರಾ?
ಗಾಡಿ ಬಂದು ಕಸ್ಟಮರು ಟೆಸ್ಟ್ ಡ್ರೈವ್ ಮಾಡಿ ಎಲ್ಲ ಓಕೆ ಆದ್ಮೇಲೆನೆ ನಾನು ಇಷ್ಟೆಲ್ಲ ಅವ್ರು ನೋಡ್ಕೊಂಡಿದ್ರು ಈ ಆಫರ್ಸ್ ಕೊಡ್ತೀನಿ ಸರ್ ಅವ್ರಿಗೆ.
ಓ ಸೂಪರ್ ಸರ್. ನೆಕ್ಸ್ಟ್ ಇದು ಆಕ್ಸೆಸ್.
ಇದು ಆಕ್ಸೆಸ್ ಇದೆ. ಇದು 2018 ಮಾಡಲು, ವಿತ್ ಬ್ಲೂ ಕಲರ್.
ಹಾ ಹಾ,
ತುಂಬಾ ಇಷ್ಟಪಡೋದೇ ಬ್ಲೂ ಕಲರ್ ಜಾಸ್ತಿ ಆಕ್ಸೆಸ್ ಅಲ್ಲಿ.
ಹೌದು ಹೌದು.
ಆಮೇಲೆ ಇದು ಮೈಲೇಜ್ ಬಂದ್ಬಿಟ್ಟು 45 ಇಂದ 50 ವರೆಗೂ ಕಣ್ ಮುಚ್ಕೊಂಡ್ ಬರುತ್ತೆ ಸರ್.
ಓಕೆ, ಎಷ್ಟು ಕಲರ್ ವೇರಿಯಂಟ್ ಇದೆ ನಿಮ್ಮ ಹತ್ರ?
ಆಮೇಲೆ ಸರ್, ಇವಾಗ ಎರಡು ಕಲರ್ ಇದೆ.
ಹಾ
ಇದ್ರ ಜೊತೆ ಎಲ್ಲ ಇದ್ರಲ್ಲಿ ಆಕ್ಸೆಸ್ ಅಲ್ಲಿ ಅಡ್ವಾಂಟೇಜ್ ಏನಂದ್ರೆ, ಒಂದು ಬಂದ್ಬಿಟ್ಟು ಮೈಲೇಜು, ಎರಡನೇ ಬಂದ್ಬಿಟ್ಟು ಸೀಟ್ ಲೆಂತ್ ಬರುತ್ತೆ.
ಹ್ಮ್ ಹಾ ಹಾ
ಸೊ ಫ್ಯಾಮಿಲಿಗೆ ಕಂಫರ್ಟಬಲ್ ಆಗಿರುತ್ತೆ ಆಮೇಲೆ ಓಡಿಸೋದಕ್ಕೆ.
ಹ್ಮ್
ಸೊ ಆಮೇಲೆ ಇದ್ರ ಇಂಜಿನ್ ತುಂಬಾನೇ ಸ್ಮೂತ್ ಬರುತ್ತೆ.
ಹ್ಮ್ ಹ್ಮ್
ಆಮೇಲೆ 125 cc ಇರೋದ್ರಿಂದ ಇಂಜಿನ್ ಪಿಕಪ್ ಸೂಪರ್ ಆಗಿರುತ್ತೆ ಸರ್ ಇದ್ರದ್ದು.
ಹಾ ಹ್ಮ್ ಹ್ಮ್ ಸರ್, ಇನ್ನು ಯಾವ್ದೆಲ್ಲ ಮಾಡಲ್ಸ್ ಗಾಡಿಗಳಿದೆ ನಿಮಗೆ?
ಅದೇ ತರ ಇದೇ ತರ ನಮ್ದು ಹುಡುಗರು ಲೈಕ್ ಬಂದ್ರೆ 2018, 2019 ಮಾಡಲ್ ಡಿಯೋಸ್ ಎಲ್ಲ ಇಕ್ಕಿದ್ದೀನಿ ನಾನು.
ಹಾ, ಸೊ ವೀಕ್ಷಕರೇ, ಇಷ್ಟೆಲ್ಲ ಗಾಡಿ ನೋಡಿದ್ರಿ. ಇನ್ನ ಮುಂದೆ ವಿಡಿಯೋದಲ್ಲಿ ನೀವು ನೋಡ್ತಾ ಇರ್ತೀರಾ. ಏನಾದ್ರೂ ಈ ವಿಡಿಯೋದಲ್ಲಿ ತೋರ್ಸೋಕ್ಕಾಗಿಲ್ಲ, ವಿಡಿಯೋ ಲೆಂತ್ ಆಯ್ತು ಅಂದ್ರೆ ನೆಕ್ಸ್ಟ್ ವಿಡಿಯೋ ಲಿಂಕ್ ನಿಮ್ಗೆ ಡಿಸ್ಕ್ರಿಪ್ಷನ್ ಹಾಗೂ ಕಮೆಂಟ್ ಬಾಕ್ಸ್ ಅಲ್ಲಿ ಹಾಕಿರ್ತೀನಿ. ಏನೇನ್ ನೋಡ್ತಾ ಇದ್ದೀರಿ ಗಾಡಿ ಎಲ್ಲ ಮಾಹಿತಿ ನಿಮ್ಗೆ ಇನ್ನೊಂದು ವಿಡಿಯೋದಲ್ಲಿ ಕೊಟ್ಟಿರ್ತೀನಿ ಅಂತ ಹೇಳ್ತಾ, ಹಾಗೂ ಇನ್ನೊಂದು ಮಾಹಿತಿ ಕೇಳ್ಕೊಳ್ಳೋಣ. ಸರ್, ನಿಮ್ಮ ಹತ್ರ ಎಕ್ಸ್ಟೆಂಡೆಡ್ ವಾರಂಟಿ ಅಂತ ಕೇಳಿದೆ, ಅದು ಯಾವ ತರ ವರ್ಕ್ ಆಗುತ್ತೆ, ಏನ್ ಮಾಡುತ್ತೆ?
ಸರ್, ನಮ್ಮ ಹತ್ರ VOC ಅಂತ ಹೇಳ್ಬಿಟ್ಟು ಒಂದು ಕಂಪ್ನಿ ಜೊತೆ ನಾವು ಟೈ ಅಪ್ ಆಗಿದ್ದೀವಿ.
ಹಾ
ಸೊ 1000, 1500 ರುಪೀಸ್ ಒಳಗಡೆ ಕಟ್ಟಿದ್ರೆ 1 ಇಯರ್, 2 ಇಯರ್ದು ಇಂಜಿನ್ ಎಕ್ಸ್ಟೆಂಡೆಡ್ ವಾರಂಟಿ ಸಿಗುತ್ತೆ.
ಹ್ಮ್ ಹಾ
ಸೊ ಆ ಎಕ್ಸ್ಟೆಂಡೆಡ್ ವಾರಂಟಿನಲ್ಲಿ ನೀವು ಒಂದು ವರ್ಷ ಅಲ್ಲ, ಒಂದು ವರ್ಷದ ಒಳಗಡೆ ನಿಮ್ಗೆ ಎಷ್ಟೇ ಸರಿ ಇಂಜಿನ್ ಬಂದ್ರು ಮಾಡ್ಕೊಡ್ತಾರೆ ಅವರು with free of cost.
ಹಾ ಹಾ With free of cost.
ಆಮೇಲೆ ಅವ್ರದ್ದು ಪಿಕಪ್ ಡ್ರಾಪ್ ಫೆಸಿಲಿಟಿನೂ ಇದೆ ಅದು ಅವ್ರ ಜೊತೆಲಿ.
ಹ್ಮ್
ಸೊ ಕಸ್ಟಮರ್ ದೂರ ಇರ್ತಾರೆ, ವಿತ್ ಇನ್ 5 ಕಿಲೋಮೀಟರ್ ರೇಂಜ್ ಅಲ್ಲಿ ಇದ್ರೆ ಫ್ರೀ ಆಫ್ ಕಾಸ್ಟ್ ಇರುತ್ತೆ.
ಹ್ಮ್ ಓಕೆ.
ಅಫ್ಕೋರ್ಸ್ 5 ಕಿಲೋಮೀಟರ್ಗಿಂತ ಜಾಸ್ತಿ ಹೋದ್ರೆ ಅವ್ರು ಫ್ರೀ ಆಫ್ ಇದು ಸಮಥಿಂಗ್ ಕಿಲೋಮೀಟರ್ಗೆ 10 ರುಪೀಸ್ ಏನೋ ಚಾರ್ಜ್ ಮಾಡ್ತಾರೆ.
ಹ್ಮ್
10 ರುಪೀಸು 20 ರುಪೀಸು ಚಾರ್ಜ್ ಮಾಡ್ತಾರೆ. ಸೊ ಅದ್ರ ಪ್ರಕಾರ ಅವ್ರಿಗೆ ಪಿಕಪ್ ಡ್ರಾಪ್ ಫೆಸಿಲಿಟಿನೂ ಮಾಡ್ಕೊಡ್ತಾರೆ.
ಸರ್, ಇದು ಯಾವ ಮಾಡಲ್ ಅಂಡ್ ಏನ್ ಪ್ರೈಸ್ ಹೇಳ್ತೀರಾ?
ಸರ್, ಇದು 2018 ಮಾಡಲು ಡಿಯೋ DX.
ಹಾ,
ನಿಮಗೆ 70,000 ಆಗುತ್ತೆ ಸರ್.
70,000
ಪ್ರೈಸ್ ನೆಗೋಷಿಯಬಲ್ ಮಾಡ್ಕೊಡ್ತೀನಿ.
ನೆಗೋಷಿಯಬಲ್ ಇದೆ.
ನೆಗೋಷಿಯಬಲ್ ಮಾಡ್ಕೊಡ್ತೀನಿ.
ಸರ್ ನೆಕ್ಸ್ಟ್?
ಇದು 2020 ಮಾಡಲು, 73 ಆಗುತ್ತೆ ಸರ್.
ಹಾ, 73,000.
BS4 engine.
ಹಾ
ಆಮೇಲೆ ಇದು ಜುಪಿಟರು. ಇದು ಬಂದ್ಬಿಟ್ಟು ನಿಮಗೆ 38 ಫೈನಲ್ ಆಗುತ್ತೆ.
ಹಾ, ಎಷ್ಟು?
38 ಫೈನಲ್ ಆಗುತ್ತೆ ಸರ್.
38,000ಕ್ಕೆ. ಓಕೆ.
ಇದು ಬಂದ್ಬಿಟ್ಟು ಜಸ್ಟ್ ಇದೆ, 2019 ಮಾಡಲು.
ಹಾ,
ಇದು ಬಂದ್ಬಿಟ್ಟು 43,000 ಫೈನಲ್ ಆಗುತ್ತೆ ಸರ್.
43,000ಕ್ಕೆ.
ಹಾಂ, 43,000ಕ್ಕೆ
ಸರ್, ಇವಾಗ ಪರ್ಟಿಕ್ಯುಲರ್ ಮಾಡೆಲ್ ಅಂಡ್ ಕಲರ್ ಬೇಕು ಅಂದ್ರೆ ತರಿಸ್ಕೊಡ್ತೀರಾ ಯಾವ್ದಾದ್ರು ಕಸ್ಟಮರ್ ಕೇಳಿದ್ರೆ?
ತರ್ಸ್ಕೊಡ್ತೀನಿ ಸರ್.
ತರಿಸ್ಕೊಡ್ತೀರಾ? Okay.
1 or 2 days time ಇರುತ್ತೆ, ಅದ್ರೊಳಗಡೆನೆ ತರ್ಸ್ಕೊಟ್ಬಿಡ್ತೀನಿ
ಹಾ, ಸೊ ನಿಮ್ ನಂಬರ್ ವೀಕ್ಷಕರೇ, ಇವ್ರ ನಂಬರ್ ಡಿಸ್ಪ್ಲೇ ಆಗ್ತಾ ಇರುತ್ತೆ, ಇವ್ರಿಗೆ ನೀವು ಫೋನ್ ಮಾಡ್ಬೋದು ಅಂತ ಹೇಳ್ತಾ, ಅಡ್ರೆಸ್ ಬಗ್ಗೆ ಮಾಹಿತಿ ಬೇಕು ಅಂತ ಹೇಳಿದ್ರೆ ಅಥವಾ ಯಾವ್ದಾದ್ರು ಪರ್ಟಿಕ್ಯುಲರ್ ಮಾಡೆಲ್ ಬೇಕು ಅಂತ ಕೇಳಿದ್ರೆ ಯಾವ ಟೈಮಲ್ಲಿ ನಿಮ್ಗೆ ಫೋನ್ ಮಾಡ್ತೀವಿ?
sir. Any time, any time phone ಮಾಡಿ, ನಾನು ಪಿಕ್ ಮಾಡ್ತೀನಿ.
Any time. ಹಾ.
ಅದ್ರ ಜೊತೆಗೆ ನಮ್ದು ಅಡ್ರೆಸ್ ಬೇಕಂದ್ರೆ ಸೊ ಆನ್ಲೈನ್ ಗ್ಲೋಬಲ್ ಬೈಕ್ ಝೋನ್ ಅಂತ ಟೈಪ್ ಮಾಡಿದ್ರೆ ಸಾಕು, ನಮ್ದು ವೆಬ್ಸೈಟೇ ಬರುತ್ತೆ sir.
ಹಾ. Okay sir, next Jupiter.
Next ಇದು ಜುಪಿಟರ್ ಇದೆ, 2020 ಮಾಡಲು.
ಹಾ, 73,000.
ಇದು 73ಗಾದ್ರೆ ಕೊಡ್ತೀವಿ ಸರ್.
ಓಕೆ.
ಆಮೇಲೆ 2021 ಮಾಡಲ್ ಜುಪಿಟರ್ ಇದೆ, ಇದು 75.
ಹಾ,
ಇದು ನಿಮಗೆ 73 ಬಂದರು ಇದು ಕೂಡ ಕೊಟ್ಬಿಡ್ತೀವಿ sir.
Okay.
So 125 cc ಇದು, ಡಿಜಿಟಲ್ ಮೀಟರ್ ಎಲ್ಲ ಬರುತ್ತೆ ಇದಕ್ಕೆ.
ಹಾ, ಹ್ಮ್
ಸೊ ಅದೇ ಥರ ಪ್ಲೆಷರ್ ಇದೆ, 2016 ಮಾಡಲು, ಅದು 40,000 ಆಗುತ್ತೆ ಸರ್ ನಿಮಗೆ, 40,000ಕ್ಕೆ ಆಗುತ್ತೆ ಸರ್.
ಹ್ಮ್ 40,000ಕ್ಕೆ. ಸೊ ವೀಕ್ಷಕರೇ, ನೀವು 40,000ಕ್ಕೂ ಕೂಡ ಒಂದು ಗಾಡಿ ತಗೋಬೇಕು ಅಂದ್ರು ಇಲ್ಲಿ ಇದೆ, 35,000ಕ್ಕೂ ಕೂಡ ಇದೆ. ಸರ್, ಇವಾಗ EMI facility ಬೇಕು ಅಂತ ಹೇಳಿದ್ರೆ ಅವ್ರು ಏನ್ ಮಾಡ್ಬೇಕು?
ಸರ್, EMI ಬೇಕಂದ್ರೆ ಆಧಾರ್ ಕಾರ್ಡು, ಪಾನ್ ಕಾರ್ಡು, ಅದ್ರ ಜೊತೆಗೆ ರೇಷನ್ ಕಾರ್ಡ್ ತರಬೇಕು.
ಹಾ ಹಾ ಹಾ
ಇಲ್ಲ ಅಂದ್ರೆ ID proof ಏನಾದರೂ ಒಂದು ಬೇಕು, like Aadhaar card, PAN card, ಇವೆರಡರ ಜೊತೆಗೆ bank passbook, ATM card, ಇವೆರಡು ಕಂಪಲ್ಸರಿ ಇರಬೇಕು ಸರ್.
ಹ್ಮ್ ಹ್ಮ್ ಹ್ಮ್
ಸಪೋಸ್ ಕೆಲವೊಬ್ರ ಹತ್ರ ಪಾಸ್ಬುಕ್ ಇರಲ್ಲ, ಅಂಥವ್ರ ಹತ್ರ ಚೆಕ್ ಬುಕ್ ಇದ್ರು okay.
ಹ್ಮ್ Hmm
So in case cheque book ಇಲ್ಲ, ಪಾಸ್ಬುಕ್ ಇಲ್ಲ ಅಂದ್ರೆ ಆನ್ಲೈನ್ ಅವ್ರದ್ದು IFSC code ಮತ್ತೆ ಅಕೌಂಟ್ ನಂಬರ್ ಬೇಕು.
ಹ್ಮ್
ಸೊ ಬ್ಯಾಂಕ್ ಜೊತೆ ಲಿಂಕ್ ಆಗಿರುವಂಥದ್ದು ಒಂದು ATM card ಬೇಕು.
ಹ್ಮ್
ಸೊ ಅಷ್ಟು ಫೆಸಿಲಿಟಿ ಇದ್ರೆ ನಾವೇ ಮಾಡ್ಕೊಡ್ತೀವಿ ಸರ್.
ಡೌನ್ ಪೇಮೆಂಟ್ ಎಷ್ಟು ಕಟ್ಟಿದ್ರೆ ಗಾಡಿ?
ಸರ್, ಒಂದು 15ರಿಂದ 20 ಸಾವಿರ, 20 ಸಾವಿರಕ್ಕೆ ಎಲ್ಲ ಸಿಗ್ಬಿಡುತ್ತೆ.
15ರಿಂದ 20,000. ಹಾ.
ಇಲ್ಲ ಕೆಲವು ಕಸ್ಟಮರ್ಸು ಮೊದಲು ಲೋನ್ ತಗೊಂಡಿರ್ತಾರೆ, ಅವ್ರ ಸಿಬಿಲ್ ಎಲ್ಲ ಚೆನ್ನಾಗಿರುತ್ತೆ ಅಂತ ಹೇಳಿದ್ರೆ, ಸೊ ನಿಮ್ಗೆ ಇನ್ನೂ ಡೌನ್ ಪೇಮೆಂಟ್ ಒಂದು 12,000ನೂ ಬರುತ್ತೆ, 13,000ನೂ ಬರುತ್ತೆ sir.
ಹ್ಮ್ ಹ್ಮ್ Okay sir, next mileage ಗಾಡಿ ಬೇಕು ಅನ್ನೋರ್ಗೆ?
ಆ ಥರ ಮೈಲೇಜ್ ಗಾಡಿ ಬೇಕನ್ನೋರ್ಗೆ ಮೈಲೇಜ್ ಗಾಡಿ ಕೂಡ ಇದೆ.
ಹಾ.
ಸ್ಪ್ಲೆಂಡರ್ ಇದೆ, 2022 ಮಾಡಲ್ ಇದೆ.
ಹ್ಮ್
ಸೊ ಇದು 73 ಆದರೆ ಕೊಟ್ಬಿಡ್ತೀವಿ.
ಹ್ಮ್
ಸೊ 2021 ಮಾಡಲ್ದಿದೆ.
ಹ್ಮ್
ಸೊ ಇದು ಬಂದ್ಬಿಟ್ಟು 70 ಫೈನಲ್ ಆಗುತ್ತೆ.
ಹ್ಮ್
ಸೊ ಅದೇ ರೀತಿ ಪಲ್ಸರ್ ಅಲ್ಲಿ ಮಾಡಲಲ್ಲಿ ಬೇಕು ಅಂತ ಕೇಳ್ತಾರೆ ನಮಗೆ.
ಹ್ಮ್
ಸೊ ಅದೇ ರೀತಿ 2018 ಮಾಡಲ್ ಇದೆ ಪಲ್ಸರು.
ಹ್ಮ್ ಹ್ಮ್
ಇದು ಬಂದ್ಬಿಟ್ಟು ನಿಮಗೆ 65 ಹೇಳೋದು, 60ವರೆಗೂ ಮಾಡ್ಕೊಡ್ತೀವಿ.
ಓಕೆ, 60,000ಕ್ಕೆ ವೀಕ್ಷಕರೇ ನಿಮಗೆ ಪಲ್ಸರ್ 150 ಸಿಗ್ತಾ ಇದೆ ಬ್ಲ್ಯಾಕ್ ಕಲರ್ ಅಲ್ಲಿ. ಸರ್, ರಾಯಲ್ ಎನ್ಫೀಲ್ಡ್ ಇದು ಯಾವ ಮಾಡಲ್ ಮತ್ತು ಏನ್ ಪ್ರೈಸ್ ಹೇಳ್ತಾ ಇದೆ?
ಸರ್, ಇದು ಬಂದ್ಬಿಟ್ಟು 2015 ಮಾಡಲು, 2015 ಮಾಡಲು, 2015.
ಹಾ ಹಾ ಹಾ
ಇದು ಬಂದ್ಬಿಟ್ಟು ನಿಮಗೆ 1,25,000 ಆಗುತ್ತೆ ಸರ್.
ಸೊ 1,25,000.
ಹಾಂ,
ಹಾ, ಈಗ ರಾಯಲ್ ಎನ್ಫೀಲ್ಡ್ ತಗೋಬೇಕು ಅಂತ ಹೇಳ್ತಾ ಇರ್ತಾರೆ, ಅವ್ರಿಗೆ ಅಮೌಂಟ್ ಶಾರ್ಟೇಜ್ ಇರುತ್ತೆ, 30,000, 40,000, 20,000 ಇರ್ತದೆ.
ಒಂದು 40,000 ಕಟ್ಟಿದ್ರು ಲೋನಲ್ಲಿ ಆಗುತ್ತೆ ಸರ್ ಡೌನ್ ಪೇಮೆಂಟು.
ಲೋನಲ್ಲಿ ಆಗುತ್ತೆ.
ಒಂದು 35-40 ಸಾವಿರ ಕಟ್ಟಿದ್ರು ಸೊ ಅವ್ರಿಗೆ ಲೋನಲ್ಲಿ ಮಾಡಿಸ್ಕೊಡ್ತೀನಿ. ಲೋನ್ ಫೆಸಿಲಿಟಿ ಇದೆ.
ಸೊ ಇದು ಕೂಡ 3 ತಿಂಗಳು ವಾರಂಟಿ ಏನೇನು?
ಇಂಜಿನ್ ವಾರಂಟಿ ಇರುತ್ತೆ, ಬ್ಯಾಟ್ರಿ ವಾರಂಟಿ ಇರುತ್ತೆ.
ಹಾ ಫ್ರೀ
ಸೊ ಅದ್ರ ಜೊತೆಗೆ ಒನ್ ವೀಕ್ ಟೈಮ್ ಇರುತ್ತೆ. ಸೊ ಗಾಡೀಲಿ ಏನಾದರೂ ಪ್ರಾಬ್ಲಮ್ ಇತ್ತಂದ್ರೆ ಫ್ರೀ ಆಫ್ ಕಾಸ್ಟ್ ಅಲ್ಲಿ ನಾನು ರೆಡಿ ಮಾಡ್ಕೊಡ್ತೀನಿ ಒನ್ ವೀಕ್ ಒಳಗಡೆ.
ಫ್ರೀ. ಹಾ ಹಾ
ಸೊ ಯಾವುದೇ ಕಸ್ಟಮರ್ ಆಗಿರ್ಲಿ, ಒಂದ್ ರೌಂಡ್ ಹೋಗ್ಬಿಟ್ಟು ಬರೋದ್ರಿಂದ ಅಥವಾ 1 ಕಿಲೋಮೀಟರ್ ಓಡಿಸೋದ್ರಿಂದ ಏನಿದೆ ಅಂತ ಅವರು ಐಡೆಂಟಿಫೈ ಮಾಡೋಕ್ಕಾಗಲ್ಲ.
ಹಾ ಹ್ಮ್
ಸೊ ಅದಕ್ಕೆ ಈ ಫೆಸಿಲಿಟಿನ ನಾನು ಅವ್ರಿಗೆ ಪ್ರೊವೈಡ್ ಮಾಡ್ತಾ ಇದ್ದೀನಿ.
ಹೌದು.
ಒಂದು 40 ಕಿಲೋಮೀಟರ್, 50 ಕಿಲೋಮೀಟರ್ ಓಡಿಸಿದ್ರೆ ಕಸ್ಟಮರು, ಸೊ ಅವ್ರು ಕಮ್ ಟು ನೋ that ಅವ್ರಿಗೆ ಏನೇನು ಗಾಡೀಲಿ ಇದೆ ಅಂತ ಹೇಳ್ಬೋದು.
ಹ್ಮ್ ಹ್ಮ್ ಹ್ಮ್
ಕೆಲವೊಂದ್ಸರಿ ನಮಗೂ ಗೊತ್ತಿರಲ್ಲ.
ಹ್ಮ್
ಸೊ ಅವ್ರು ಹೇಳ್ಕೊಟ್ರೆ ಫ್ರೀ ಆಫ್ ಕಾಸ್ಟ್ ಅಲ್ಲಿ ನಾನು ಮಾಡ್ಕೊಡ್ತೀನಿ ಅವ್ರಿಗೆ.
ಸರ್, ಇವಾಗ ಟೆಸ್ಟ್ ಡ್ರೈವ್ ಮಾಡಬೇಕು ಯಾವ್ದಾದ್ರು ಒಂದು ಗಾಡಿ ಅಂತ ಹೇಳಿದ್ರೆ ಅವ್ರು ತಗೊಂಡು ಟೆಸ್ಟ್ ಡ್ರೈವ್ ಮಾಡ್ಬೋದಾ?
ಮಾಡ್ಬೋದು ಧಾರಾಳವಾಗಿ.
Okay sir, next.
So ಅದಾದ್ಮೇಲೆ ಸ್ಪೋರ್ಟಿ ಲುಕ್ ಗಾಡಿ ಬೇಕಂತ ಹೇಳ್ತಾರೆ.
ಹಾ ಹ್ಮ್
ಸೊ ಇದು R15, 2021 ಮಾಡಲು, ವರ್ಷನ್ 4 ಮಾನ್ಸ್ಟರ್ ಎಡಿಷನ್ ಗಾಡಿ, ಲಿಮಿಟೆಡ್ ಎಡಿಷನ್ ಗಾಡಿ ಇದು.
ಹಾ ಹಾ
ಸೊ ಇದು ಬಂದ್ಬಿಟ್ಟು ನಿಮ್ಗೆ 1,78,000 ಫೈನಲ್ ಆಗುತ್ತೆ ಸರ್.
ಓಕೆ.
2021 ಮಾಡಲು.
ರೀಸೆಂಟ್ ಒಂದು 2 ವರ್ಷ ಆಗಿದೆ.
ಹಾ, ವರ್ಷನ್ 4 ಮಾನ್ಸ್ಟರ್ ಎಡಿಷನ್.
ಓಕೆ,
ಅದೇ ರೀತಿ ಪಲ್ಸರ್ 220 ಕೇಳ್ತಾರೆ.
ನೆಕ್ಸ್ಟ್. ಹ್ಮ್
ಸೊ ಪಲ್ಸರ್ 220ನಲ್ಲಿ 2017 ಮಾಡಲ್ ಇದೆ, 2015 ಮಾಡಲ್ ಇದೆ.
ಹಾ
ಅದು ಬಂದ್ಬಿಟ್ಟು 55,000 ಆಗುತ್ತೆ.
55,000.
55,000 ಆಗುತ್ತೆ. ಇದು ಬಂದ್ಬಿಟ್ಟು ಅದು 14 ಮಾಡಲು.
ಹಾ
ಇದು ಬಂದ್ಬಿಟ್ಟು 17 ಮಾಡಲು. ಇದು ಬಂದ್ಬಿಟ್ಟು ನಿಮಗೆ 75,000 ಆಗುತ್ತೆ.
ಸೊ ಯಾರೆಲ್ಲ 220 F ತಗೋಬೇಕು ಅಂತಿದ್ದಾರೆ, 55,000ಕ್ಕೆ, 55 ಅಲ್ಲ, 55,000ಕ್ಕೆ ನಿಮಗೆ ಗಾಡಿ ಇದೆ ಅಂತ ಹೇಳ್ತಾ.
ಹಾ,
ಸರ್, ನೆಕ್ಸ್ಟ್ NS.
ಅದೇ ರೀತಿ NS ಬೇಕಂತ ಕೇಳ್ತಾರೆ.
ಹಾ ಹಾ
NS ಬಂದ್ಬಿಟ್ಟು 2021 ಮಾಡಲಿಂದ ಸ್ಟಾರ್ಟ್ ಆಗುತ್ತೆ. 2021 ಇದೆ ನಮ್ಮ ಹತ್ರ, 2019 ಮಾಡಲ್ ಇದೆ.
ಹಾ ಹ್ಮ್ ಹ್ಮ್ ಏನು ಪ್ರೈಸ್ ಹೇಳ್ತಾ ಇದ್ದೀರಾ?
ಸೊ ಎರಡು NS ಇದೆ. ಸರ್, ಇದು 2021 ಮಾಡಲ್ ಬಂದ್ಬಿಟ್ಟು 1,45,000.
ಹ್ಮ್
2019 ಬಂದ್ಬಿಟ್ಟು 1,22,000 ಸರ್.
ಓಕೆ.
ಅದೇ ರೀತಿ ಫೇಸರ್ ಇದೆ ನಮ್ಮ ಹತ್ರ.
ಹಾ ಹಾ
ಸೊ ಇದ್ರಲ್ಲಿ ಅಡ್ವಾಂಟೇಜ್ ಏನಂದ್ರೆ, ಈ ಗಾಡೀಲಿ ನೀವು ಇದನ್ನ FZ ಬೇಕಾದ್ರೂ ಮಾಡ್ಕೋಬಹುದು, ಫೇಸರ್ ತರಾನು ಓಡಿಸ್ಬೋದು.
ಹಾ
ಸೊ ಅದೊಂದು ತುಂಬಾ ಏನಂದ್ರೆ, ಇದ್ರ ಮುಂದಿನ ಏನ್ ಪೊಸಿಷನ್ ಇದೆ, ಇದನ್ನ ಜಸ್ಟ್ ತೆಗ್ದ್ಬಿಟ್ರೆ FZ ಆಗ್ಬಿಡುತ್ತೆ.
ಓಕೆ. ಹಾ ಹೌದು, ಓಕೆ.
ಸೇಮ್, ಬೇರೆ ಏನು ಮಾಡಂಗಿಲ್ಲ.
ಹ್ಮ್ ಹ್ಮ್
ಸೊ ಆಮೇಲೆ ಇದು ಬಂದ್ಬಿಟ್ಟು ಡಬಲ್ ಡಿಸ್ಕ್ ಬರುತ್ತೆ, ವಿತ್ ABS ಬರುತ್ತೆ.
ಹಾ ಹ್ಮ್
ವರ್ಷನ್ 2, 2018 ಮಾಡಲ್ ಸರ್ ಇದು.
ಹ್ಮ್
ಇದು ನಿಮ್ಗೆ 68,000 ಆಗುತ್ತೆ ಅಷ್ಟೇ.
68,000ಕ್ಕೆ ನಿಮಗೆ ಗಾಡಿ ಸಿಗ್ತಾ ಇದೆ. ಓಕೆ. ಹಾ
ಅದೇ ರೀತಿ ಕೆಲವೊಂದು ಕಸ್ಟಮರ್ ಬಂದ್ಬಿಟ್ಟು ನಮ್ಗೆ ರಾಯಲ್ ಆಗಿರ್ಬೇಕು, ಸೊ ಸ್ವಲ್ಪ ಫ್ರೀ ಆಗಿರ್ಬೇಕು ಹ್ಯಾಂಡ್ಸ್ ಅಂತಾರೆ.
ಹಾ
ಸೊ ಅಂತವ್ರಿಗೆ ಈ ಗಾಡಿ ಇದೆ, ಥಂಡರ್ ಬೋರ್ಡ್ 350 cc.
ಹಾ Okay.
ಇದು ಬಂದ್ಬಿಟ್ಟು 2017 ಮಾಡಲು.
ಹ್ಮ್
ಇದು ಬಂದ್ಬಿಟ್ಟು 1,20,000 ಆಗುತ್ತೆ.
ಸೊ 1,20,000ಕ್ಕೆ ಸಿಗ್ತಾ ಇದೆ ಇಲ್ಲಿ. Sir, next.
ಅದೇ ರೀತಿ ಜಾಸ್ತಿ ಕಸ್ಟಮರ್ಸ್ RX ಕೇಳ್ಕೊಂಡ್ ಬಂದಿದ್ರು ನಮ್ಗೆ.
ಸೊ ವೀಕ್ಷಕರೇ, ಜಾಸ್ತಿ ಜನ ನನಗೆ ಒಂದು ವರ್ಷದಿಂದ RX video, RX video ಬೇಕು ಅಂತ ಹೇಳ್ತಾ ಇದ್ರಿ ಕಮೆಂಟ್ ಬಾಕ್ಸ್ ಅಲ್ಲಿ. ನಿಮಗೋಸ್ಕರ RX video ತೋರಿಸ್ತಾ ಇದ್ದೀನಿ. ಯಾರೆಲ್ಲ ಹೊಸಬರು ನೋಡ್ತಾ ಇದ್ದೀರಾ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ, ಸರ್, ಈ RX ಬಗ್ಗೆ.
ಸರ್, ಇದು ಬಂದ್ಬಿಟ್ಟು 2002 ಮಾಡಲು. ನಿಮಗೆ ಇದು ಬಂದ್ಬಿಟ್ಟು 1,20,000 ಆಗುತ್ತೆ ಸರ್ ಫೈನಲ್.
ಓಕೆ, ಏನ್ ಇದಕ್ಕೂ ಏನು ವಾರಂಟಿ ಇದೆ?
ಇದಕ್ಕೆ 5 ಇಯರ್ಸ್ FC running ಬರುತ್ತೆ, ಇನ್ಶೂರೆನ್ಸ್ ರನ್ನಿಂಗ್ ಬರುತ್ತೆ. ಸೇಮ್ ಬೇರೆ ಗಾಡಿಗೆ ಕೊಟ್ಟಂಗು ಇದಕ್ಕೂ ಇಂಜಿನ್ ವಾರಂಟಿ ಕೊಡ್ತೀನಿ, ಬ್ಯಾಟ್ರಿ ವಾರಂಟಿ ಕೊಡ್ತೀನಿ ಸರ್.
ಕೊಡ್ತಾ ಇದ್ದೀರಾ?
ಎಲ್ಲದಕ್ಕೂ ಹೌದು.
ಸೊ ಇದಕ್ಕೂ ಕೂಡ ಲೋನ್ ಫೆಸಿಲಿಟಿ ಕೂಡ ಇದೆ?
ಇದಕ್ಕೆ ಫುಲ್ ಲೋನ್ ಫೆಸಿಲಿಟಿ ಬರಲ್ಲ ಸರ್, ಇದು ಫುಲ್ ಕ್ಯಾಶಲ್ಲಿ ಹೋಗ್ಬೇಕು.
ಫುಲ್ ಕ್ಯಾಶ್ ಹೋಗ್ಬೇಕಾ?
ಹಾಂ ಸರ್.
ಸೊ ಇದಕ್ಕೂ 2 ವರ್ಷ ಎಕ್ಸ್ಟೆಂಡೆಡ್ ವಾರಂಟಿ ತಗೋಬೋದು ಸರ್?
ತಗೋಬೋದು.
ಹೌದು. ಓಕೆ, ಏನ್ ಮೈಲೇಜ್ ಕೊಡ್ತಾ ಇದೆ ಸರ್ ಈಗ?
ಸರ್, ಇದು 28 ತನಕ ಕೊಡುತ್ತೆ ಸರ್ ಇವಾಗ.
ಓಕೆ, ಸೂಪರ್. ಎಲ್ಲ ಚೈನ್ ಸ್ಪಾಕೆಟ್ ಆಗಿರ್ಬೋದು, ಟೈರ್ ಆಗಿರ್ಬೋದು.
100% ಸರ್, 100% ಎಲ್ಲ ಕರೆಕ್ಟ್ ಆಗಿದೆ.
ನಿಮ್ಮದೇ ಓನು ಗ್ಯಾರೇಜ್ ಕೂಡ ಇದೆ?
mechanic ಶಾಪು ಇದೆ. ಸೊ ನಿಮ್ಗೆ ಹಂಗೇನಾದ್ರು ಸಣ್ಣ ಪುಟ್ಟ ಏನಾದ್ರು ಬಂತು, ಇದೇ ಗಾಡಿ ಅಲ್ಲ ಯಾವುದೇ ಗಾಡಿ ಆದ್ರೂ ನಾನೇ ಖುದ್ದಾಗಿ ಮಾಡ್ಕೊಡ್ತೀನಿ ಸರ್.
ಓಕೆ.
ವಿತಿನ್ ಒನ್ ವೀಕ್, ಬೇರೆ ವಿಡಿಯೋ ಅಲ್ಲಿ ಹೇಳ್ದಂಗೆ. ಸೊ ಒನ್ ವೀಕ್ ಟೈಮ್ ಇರುತ್ತೆ. ಸೊ ಒನ್ ವೀಕ್ ಒಳಗಡೆ ಕಸ್ಟಮರ್ಸ್ ಏನಾದ್ರು ಬಂದು ಕೇಳಿದ್ರೆ, ಅವ್ರ ಗಾಡಿಯಲ್ಲಿ ಏನಾದ್ರು ಸಣ್ಣ ಪುಟ್ಟ ಏನಾದ್ರು ಇತ್ತು ಹೇಳಿದ್ರೆ ನಾನೇ ಫ್ರೀಯಾಗಿ ಮಾಡ್ಕೊಡ್ತೀನಿ.
Okay, super sir. Next.
ಅದೇ ತರ ಅಪಚ್ಚಿ ಗಾಡಿ ಇದೆ. ಲಾಂಗ್ ಡ್ರೈವ್ ಹೋಗೋರ್ಗೆ ಅಪಚ್ಚಿ ಇದೆ, ಎಕ್ಸ್ಟ್ರೀಮ್ ಇದೆ, ಪಲ್ಸರ್ 150 ಇದೆ.
ಹ್ಮ್ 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 ಹ್ಮ್
ಲಾಂಗ್ ಡ್ರೈವ್ ಹೋಗೋರ್ಗೆಲ್ಲ ಈ ಗಾಡಿ ತುಂಬಾನೇ ಚೆನ್ನಾಗಿರುತ್ತೆ ಸರ್. ಸ್ಪೆಷಲಿ ಹಿಲ್ ಸ್ಟೇಷನ್ ಅಲ್ಲಿ ಹೋಗೋರ್ಗೆ ಈ ಎಕ್ಸ್ಟ್ರೀಮ್ ಎಲ್ಲ ಎಲ್ಲಿ ಬೇಕಾದ್ರೂ ತಗೊಂಡು ಹೋಗ್ಬೋದು.
ಏನ್ ಪ್ರೈಸ್ ಹೇಳ್ತಾ ಇದ್ದೀರಾ?
ಸರ್, ಇದು ಜಸ್ಟ್ 78,000.
70.
2018 ಮಾಡಲು, ಡಬಲ್ ಡಿಸ್ಕ್ ಬರುತ್ತೆ ಸರ್ ನಿಮಗೆ, with ABS. Double disc with ABS ಬರುತ್ತೆ ಸರ್.
ಸೊ 70?
78,000 ಅಷ್ಟೇ.
78,000.
ಹಾಂ ಸರ್.
ಸರ್, ಇದು ಏನ್ ಪ್ರೈಸ್ ಹೇಳ್ತೀರಾ?
ಇದು ಬಂದ್ಬಿಟ್ಟು 50,000 ಫೈನಲ್ ಆಗುತ್ತೆ ಸರ್. 2015 ಮಾಡಲು ಪಲ್ಸರ್.
50,000ಕ್ಕೆ ಸಿಗ್ತಾ ಇದೆ ನಿಮ್ಗೆ ಬೈಕ್ ವೀಕ್ಷಕರೇ.
ಅದೇ ರೀತಿ ಅಪಾಚಿ ಬಂದ್ಬಿಟ್ಟು 65,000 ಆಗುತ್ತೆ ಸರ್. 2017 ಮಾಡಲು, ಡಬಲ್ ಡಿಸ್ಕ್ ಬರುತ್ತೆ.
55,000.
ಹಾ, ಡಬಲ್ ಡಿಸ್ಕ್ ಬರುತ್ತೆ, 2017 ಮಾಡಲು ಸರ್.
ಸೊ ವೀಕ್ಷಕರೇ, 55,000, 50,000,
ಇದು 65 ಸರ್, 65, ಇದು 50, ಇದು 78.
65, 78,000ಕ್ಕೆ ನಿಮ್ಗೆ ಬೈಕ್ ಸಿಗ್ತಾ ಇದೆ. ಹಾಗೂ ಸಂಪೂರ್ಣವಾಗಿ ವಿಡಿಯೋ ನೋಡಿದ್ರೆ ನಿಮ್ಗೆ ಎಲ್ಲ ಬೈಕ್ಗಳು ಎಕ್ಸ್ಪ್ಲೇನ್ ಮಾಡಿರ್ತೀವಿ. ಯಾರೆಲ್ಲ ಹೊಸಬರು ನೋಡ್ತಾ ಇದ್ದೀರಾ, ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಅಂತ. ಈ ಅಡ್ರೆಸ್ ಬೇಕು ಅಂದ್ರೆ ಡಿಸ್ಪ್ಲೇ ಕಾಣೋ ನಂಬರ್ಗೆ ನೀವು ಫೋನ್ ಮಾಡಿದ್ರೆ ಅವರು ನಿಮ್ಗೆ ಸ್ಪಂದನೆ ನೀಡ್ತಾರೆ ಅಂತ ಹೇಳ್ತಾ.